ಸರ್ವಮಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ರೌದ್ರರೂಪೇ ಮಹಾಕಾಳಿ ಭದ್ರಕಾಳಿ ಪ್ರಸಾದಿತೆ ಮಮ ಗೃಹೇ ವಸತಿಂ ಕಾಳಿ ಸರ್ವಕಾರ್ಯಾರ್ಥಂ ಸರ್ವವರಪ್ರದಾಯಿನಿ ಭದ್ರಕಾಳಿಯೈ ನಮಃ. ಮಹಾಪ್ರತ್ಯಂಗರ್ಯೈ ನಮಃ. ಸರ್ವಮಂಗಳಾದೇವಿ ಸರ್ವಪ್ರದಾಯಿನಿ ಶ್ರೀ ಭದ್ರಕಾಳಿ ಮಹಾಪ್ರತ್ಯಂಗರ್ಯೈ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ, ದೇವಸ್ಥಾನದ ಪ್ರಧಾನ ಅರ್ಚಕರು ಮತ್ತು ಸಂಸ್ಥಾಪಕರು. ಶ್ರೀ ಕ್ಷೇತ್ರ ಭದ್ರಕಾಳಿ ಮತ್ತು ಪ್ರತ್ಯಂಗಿರಿಯ ಶಕ್ತಿಪೀಠ ವಿಶೇಷತೆ, ಈ ಕ್ಷೇತ್ರದ ಒಂದು ಪುಟ್ಟ ಗ್ರಾಮ ಅಂದರೆ ಒಂದು ಕಾಳಪ್ಪನಹಳ್ಳಿ ಎಂಬ ಗ್ರಾಮದಲ್ಲಿ ಈ ಕ್ಷೇತ್ರದಲ್ಲಿ ನೆಲೆಸಿರುವಂಥದ್ದು ಭದ್ರಕಾಳಿ ಸಮೇತವಾಗಿ ಮುಕ್ಕಂಡೇಶ್ವರ ನೆಲೆಸಿರುವಂಥ ವಿಶೇಷವಾದ ದೇವಸ್ಥಾನ. ಹಾಗೆ ಈ ಕ್ಷೇತ್ರದಲ್ಲಿ ಬಹಳಷ್ಟು ಪವಾಡಗಳನ್ನು ಮಾಡುತ್ತಾ ಬಂದಂಥ ಭಕ್ತರ ಕಷ್ಟಗಳನ್ನ ಅವರವರ ಕಷ್ಟಗಳ ತಕ್ಕಂಗೆ ಪರಿಹಾರ ಕೊಡುತ್ತಾ ಈ ಕ್ಷೇತ್ರದಲ್ಲಿ ಶಿವಶಕ್ತಿ ಅಮ್ಮನವರ ಒಂದು ಅನುಗ್ರಹದಿಂದ ಈ ಕ್ಷೇತ್ರ ಅಭಿವೃದ್ಧಿಯಾಗಂಥದ್ದು ವಿಶೇಷವಾಗಿದೆ ಪ್ರತಿನಿತ್ಯ ದಿನನಿತ್ಯಕ್ಕೂ. ಮತ್ತೆ ಅಮ್ಮನವರ ಸಂಕಲ್ಪ, ಭದ್ರಕಾಳಿ ದೇವಿಯ ಇನ್ನೊಂದು ರೂಪವೇ ಪ್ರತ್ಯಂಗರಿ ದೇವಿ ಅವರ ಸಂಕಲ್ಪ. ಯಾಕಂತಂದ್ರೆ ಭದ್ರಕಾಳಿ ಅಂತಂದ್ರೆ ಉಗ್ರ ರೂಪವಾಗಿರುವಂತಳು ವಿಶೇಷವಾಗಿ ನೋಡಿ, ಸಾಮಾನ್ಯವಾಗಿ ಎಲ್ಲನೂ ಕಡೆ ನೋಡಿತೀರಾ, ಭದ್ರಕಾಳಿ ಅಂದ್ರೆ ಉಗ್ರವಾಗಿರುವಂಥದ್ದು, ಕೋರೆ ಇಟ್ಕೊಂಡಿರುವಂಥದ್ದು, ನಾಲಿಗೆ ಚಾಚ್ಕೊಂಡಿರುವಂಥದ್ದು. ಇಲ್ಲಿ ಸೌಮ್ಯ ರೂಪವಾಗಿ ಕೊಟ್ಟಿರುವಂಥದ್ದು, ಲಕ್ಷ್ಮಿ ಕಳೆಯಾಗಿ ನಗನಗತ ಒಂದು ಗರ್ಭದ ಗುಡಿಯಲ್ಲಿ ರಾಜೋರೋಷವಾಗಿ ಕೂತಿರುವಂಥದ್ದು ವಿಶೇಷವಾಗಿ ಈ ಕ್ಷೇತ್ರದಲ್ಲಿ. ಹಾಗಾಗಿ ಆ ಭದ್ರಕಾಳಿಯ ಒಂದು ಸಂಕಲ್ಪದಂತ ಈ ಮಹಾಪ್ರತ್ಯಂಗಿರಿ ದೇವಿಯ ಒಂದು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಸುಮಾರು 11 ವರ್ಷಗಳಿಂದ ಪ್ರತ್ಯಂಗಿರಿಯಾಗ ಇಲ್ಲಿ ನಡೀತಿತ್ತು. ಒಂದು ಚಿಕ್ಕದ ಒಂದು ಕಂಚಿನ ಮೂರ್ತಿಯಿಂದ ಇಟ್ಟು ಸಂಕಲ್ಪ ಮಾಡಿ ಮಹಾಪ್ರತ್ಯಂಗಿರಿಯಾಗ 10 ವರ್ಷಗಳಿಂದ ಮಾಡ್ತಿದ್ದೇವೆ. ಹಾಗಾಗಿ ಅಮ್ಮನವರ ಸಂಕಲ್ಪ ಆಯಿತು, ಒಂದು ಮೂರ್ತಿ ಮಾಡಿಸ್ಬೇಕಾಗಿ ಅಮ್ಮನವರ ಸಂಕಲ್ಪ ಆಯಿತು. ಹಾಗಾಗಿ ಒಂದು ಚಿಕ್ಕದಾಗಿ ಒಂದು 1.5 ಅಡಿ 2 ಅಡಿ ಪಂಚಲೋಹದ ವಿಗ್ರಹನ ಮಾಡಿಸೋಕ್ಕಾಗಿ ಆಚಾರ್ಯನ ಕರೆಸ್ಬಿಟ್ಟು ಅವರಿಗೆ ಅಡ್ವಾನ್ಸ್ ಅನ್ನು ಕೊಟ್ಟು ಒಪ್ಸಿದ್ವಿ, ವಿಗ್ರಹ ಮಾಡಿಕೊಡ್ಬೇಕು ಸಿಂಹದ ಮೇಲೆ ಕೂತಿರೋದಂತ. ಮತ್ತೆ ಆರ್ಡರ್ ತಗೊಂಡು ಹೋದ್ಮೇಲೆ ಅಯ್ಯಪ್ಪ ಸುಮಾರು ಒಂದು 9 ಅಡಿ ವಿಗ್ರಹ, ಅಮ್ಮನವರ ವಿಗ್ರಹ, ಒಂದು 9 ಅಡಿ ವಿಗ್ರಹ ಒಂದು ಅಚ್ಚಾಕಿ, ಏನು ಮೈಣ ಅಂತ ಅಂತೀವಿ ನಾವು, ವಿಗ್ರಹ ಮಾಡ್ಬೇಕಾದ್ರೆ ಮೈಣದಲ್ಲಿ ಮೆತ್ತಿ ಆಮನ ತದನಂತರ ಆಕಾರ ಅಂತಿದ್ದು ಆ ಮೋಲ್ಡ್ ಹಾಕುವಂಥದ್ದು ವಿಶೇಷ. ಅಂದ್ರೆ ಆ ಮೋಲ್ಡ್ ಹಾಕುವಂಥ ವಿಶೇಷ ಇರುತ್ತೆ. ಆ ಮೈಣ ಮಾಡಿ ಒಂದು 9 ಅಡಿ ವಿಗ್ರಹ ನಿಲ್ಲಿಸಿದ್ರು. ಹೋಗಿ ಅವರ ಮನೆ ಹತ್ರ ನೋಡೋದಾಗ, ಅಣ್ಣ ನಾನು ಹೇಳಿ ಚಿಕ್ಕದು, ನನ್ಗೆ ಇಷ್ಟು ದುಡ್ಡು ಅಣ್ಸಕ್ಕಾಗಲ್ಲ, ಇಷ್ಟು ದುಡ್ಡು ಅಂದ್ರೆ ಸುಮಾರು ಆಯ್ತಾ 1700 ಕೆಜಿ ಅಂದ್ರೆ ತಮಾಷೆನಣ್ಣ, ಇದಾಗಲ್ಲ ಅಣ್ಣ ಅಂತಂದ್ರೆ, ಇಲ್ಲ ಅಣ್ಣ ನೀನು ಮಾಡ್ಬಿಟ್ಟಿದ್ದೀನಿ, ನಿನ್ಗೆ ಎಷ್ಟಾಗುತ್ತೆ ಅಡ್ಜಸ್ಟ್ ಮಾಡ್ತಾರೆ, ನಾನು ಮಾಡ್ತೀನಿ ಅಂತೇಳಿ ಆಮೇಲೆ ಆಯ್ತು ಅಂದ್ಬಿಟ್ಟು ಹೇಳಿ ಬಂದ್ವಿ. ಅಮ್ಮನ ಹತ್ರ ಬಂದು ಭದ್ರಕಾಳಮ್ಮನ ಹತ್ರ ಕೈ ಮುಗಿದ್ವಿ, ತಾಯಿ ನಾನು ಹೇಳಿ ಚಿಕ್ಕದು, ನೀನು ಯಾಕೆ ಇಷ್ಟು ನಮ್ಗೆ ಸುಮ್ಮನೆ ಬಾಧೆ ಇರ್ತದ್ಯಾ ಅಂತಂದಾಗ ಫಲಕ್ಕೆ ಪ್ರಸಾದ ಆಯ್ತು, ನಾನಿದ್ದೀನಿ ಹೋಗು ಧೈರ್ಯವಾಗಿ ಮಾಡು. ಒಂದು ಅಮಾವಾಸ್ಯೆಗೆ ಬಂದಂಥ ಭಕ್ತರಿಗೆ ಈ ಥರ ವಿಗ್ರಹ ಮಾಡಿಸ್ತಾ ಇದ್ದೀವಿ, 1700 ಕೆಜಿದು ಅಮ್ಮನವ್ರ ಸಂಕಲ್ಪ ಆಗಿದೆ ಪ್ರತ್ಯಂಗಿರಿ ಯಾಗ ಮಾಡೋಕ್ಕೆ, ಪಂಚಲೋಹದ ವಿಗ್ರಹನ ಮಾಡಿಸ್ಬೇಕಂತೇಳಿ ಸಂಕಲ್ಪ ಆಗಿದೆ ಅಂದಾಗ ಆ ಭಕ್ತರೇ ಸ್ವತಃ ನಿಂತ್ಕೊಂಡು ಸುಮಾರು 47 ಲಕ್ಷದ ವೆಚ್ಚದ ಒಂದು ವಿಗ್ರಹ ಅಮ್ಮನವರಿಗೆ ಅವರೇ ಸ್ವತಃ ನಿಂತ್ಕೊಂಡು, ಇನ್ನು ನಾವು ಶ್ರೀಮಂತರಲ್ಲ, ಈ ದೇವಸ್ಥಾನದ ಯಾವ ವರಮಾನ ಇಲ್ಲ, ಇಲ್ಲಿ ಯಾವುದೇ ದೇವಸ್ಥಾನದ ಜಮೀನು ಜಟ್ರಗಳು ಯಾವುದೂ ಇಲ್ಲ, ಬರುವಂಥದ್ದು ಯಾವುದೂ ಆದಾಯಗಳಿಲ್ಲ, ಇಲ್ಲಿ ಬರುವಂತ ಭಕ್ತರ ಕೊಟ್ಟಿರಂತ ಹಣಗಳನ್ನ ಶೇಖರಣೆ ಮಾಡಿ ಈ ಕ್ಷೇತ್ರ ಅಭಿವೃದ್ಧಿ ಮಾಡಿರುವಂಥದ್ದು. ನಾವು ಸ್ವತಃವಾಗಿ ಯಾವುದೂ ಮಾಡಿಲ್ಲ. ಕೊಡುವಂತ ಒಂದೊಂದು ರೂಪಾಯಿ ಹತ್ತತ್ತು ಪೈಸೆನ ಒಂದು ಕಡೆ ಹಾಕಿ ಈ ಕ್ಷೇತ್ರ ಇದುವರೆಗೂ ಬೆಳೆಸ್ಕೊಂಡು ಹೋಗ್ತಾ ಇರೋಂಥದ್ದು ಭಕ್ತರು ಕೊಟ್ಟಿರುವಂತ ದೇಣಿಗೆ ಇದೆ. ಹಾಗಾಗಿ ಅವರು ಕೊಟ್ಟಿರುವಂಥದ್ದು ಒಂದು ಅಮಾವಾಸ್ಯೆಗೆ ಪ್ರಚಾರ ಮಾಡಿದ್ರು, ಈ ತರ ವಿಗ್ರಹ ಮಾಡಿಸ್ಬೇಕಂತ. ತಾನು ತಾನಾಗೆ ಬಂದು ಒಬ್ರು 1 ಲಕ್ಷ 2 ಲಕ್ಷ 50,000 ಬಂದು 48 ಲಕ್ಷ ಒಂದು ವಾರದಲ್ಲಿ ಅಯ್ಯಮ್ಮನ ಅನುಕೂಲ ಮಾಡಿಕೊಟ್ರು. 48 ಲಕ್ಷ 41 ದಿವಸದಾಗ ಅಮ್ಮನವ್ರನ್ನ ತಂದು ಪ್ರತಿಷ್ಠಾಪನೆ ಮಾಡಿ, ಇದು 3 ವರ್ಷ ಆಗಿದೆ ಈ ಪ್ರತಿಷ್ಠಾಪನೆ ಮಾಡಿ ಅಮ್ಮನವ್ರನ್ನ 3 ವರ್ಷ ಮಾಡಿ ಪ್ರತಿ ಅಮಾವಾಸ್ಯೆಗೆ ಇಲ್ಲಿ ಮಹಾಪ್ರತ್ಯಂಗಿರಿ ಯಾಗ ನಡೀತದೆ. ಅಮಾವಾಸ್ಯೆಗೆ ಸುಮಾರು ದೇವತೆ ಇಲ್ಲಿ 11 ವರ್ಷಗಳಾಗಿ ಭದ್ರಕಾಳಿ ಪ್ರತಿಷ್ಠಾಪನೆ ಅಂದಿನವರೆಗೂ ಆ ಪ್ರತ್ಯಂಗಿರಿ ಯಾಗಕ್ಕೆ ಬರೀ ಅಮಾವಾಸ್ಯೆ ಅಮಾವಾಸ್ಯೆ ಅಮಾವಾಸ್ಯೆಗೆ ದಿನನಿತ್ಯ ದಿನನಿತ್ಯ ಜನಸಂಖ್ಯೆ ಹೆಚ್ಚ ಸಂಖ್ಯೆ ಆಗ್ತಿದೆ. ಮತ್ತೆ ಪ್ರತ್ಯಂಗಿರಿ ಹೋಮ ಅಂತಂದ್ರೆ ಒಂದು ವಿಶೇಷವಾದ ಒಂದು ಹೋಮ. ಏನಪ್ಪಾ ಅಂತಂದ್ರೆ ಆ ಪ್ರತ್ಯಂಗಿರಿ ದೇವಿ ಅಂತಂದಾಗ ಆ ಅಕ್ಷರದಲ್ಲದೆ ಮಾನವನ ಜೀವನದಲ್ಲಿ ಬಾಧೆಗಳನ್ನ ಪರಿಹಾರ ಮಾಡಿ, ಅವರವರ ಕಷ್ಟಗಳನ್ನ ಶೀಘ್ರವಾಗಿ ಪರಿಹಾರ ಮಾಡಿ ವರಗಳನ್ನು ಕೊಡುವಂತವಳು ಪ್ರತ್ಯಂಗಿರಿ ದೇವಿ, ಕಲಿಯುಗ ದೇವತೆ ಎನ್ನುವುದು. ಎಲ್ಲಾ ದೇವತೆಗಳಿಗೂ ಶಕ್ತಿವಂತ ದೇವತೆ ಪ್ರತ್ಯಂಗಿರಿ ದೇವಿ. ಯಾಕಂತಂದ್ರೆ ಪಾರ್ವತಿಯ ಇನ್ನೊಂದು ಸ್ವರೂಪನೇ ಪ್ರತ್ಯಂಗಿರಿ ದೇವಿ. ಆ ಭದ್ರಕಾಳಿ ಸ್ವರೂಪವಾಗಿರುವಂಥದ್ದು ಇನ್ನೊಂದು ರೂಪ ಮಹಾಪ್ರತ್ಯಂಗಿರಿ ದೇವಿ. ಆ ಪ್ರತ್ಯಂಗಿರಿ ದೇವಿ ಹೋಮಕ್ಕೆ ಎಲ್ಲಾ ದೇವಾನುದೇವತೆಗಳ ಶಕ್ತಿ ದೇವತೆಗಳಿಗೆ ಹೋಮಕ್ಕೆ ವನಸ್ಸಿನಿಯಿಂದ ಬರುವಂತ ಗಿಡಮೂಲಿಕೆಗಳು ಮತ್ತೆ ಆ ಹೋಮ ದ್ರವ್ಯಗಳನ್ನು ಅರ್ಪಣೆ ಮಾಡಿದ್ರೆ ಈ ಪ್ರತ್ಯಂಗಿರಿ ದೇವಿಗೆ ಖಾರವಾದ ಪದಾರ್ಥಗಳನ್ನು ಕೊಟ್ಟು ಹವಿಸ್ಸನ್ನು ಕೊಡುವಂಥದ್ದು ವಿಶೇಷವಾಗಿ ಈ ಕ್ಷೇತ್ರದಲ್ಲಿ. ಮತ್ತೆ ಏನಪ್ಪ ವಿಶೇಷತೆ ಅಂತಂದ್ರೆ ಮೆಣಸಿನಕಾಯಿ, ಒಣಮೆಣಸಿನಕಾಯಿ, ಕಾಳು ಮೆಣಸು, ಕರಿ ಎಳ್ಳು, ಬಿಳಿ ಸಾಸಿವೆ, ಉಪ್ಪು, ಬೆಳ್ಳುಳ್ಳಿ ಇವುಗಳನ್ನ ಹೋಮಕ್ಕೆ ಅರ್ಪಣೆ ಮಾಡಿದಾಗ ನಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು, ಮಾಟ, ಮಂತ್ರ, ಯಂತ್ರ, ತಂತ್ರಗಳಿಂದ, ಮಾಂತ್ರಿಕಗಳಿಂದ ಸಮಸ್ಯೆ ಆಗಿದಾಗ, ಮತ್ತೆ ಯಾವುದೇ ಒಂದು ಪ್ರಯೋಗ ಆಗಿದ್ರೆ ಮತ್ತೆ ನಮಗೆ ಅಕಾಲ ಮೃತ್ಯುದಿಂದ ಪರಿಹಾರ ಮಾಡುವಂಥದ್ದು ವಿಶೇಷ. ಮಧ್ಯದಲ್ಲಿ ಬರುವಂತಹ ಗಂಡಾಂತರಗಳನ್ನು ಪರಿಹಾರ ಮಾಡುವಂಥದ್ದು, ವಾಹನ ಗಂಡಾಂತರಗಳನ್ನು ಪರಿಹಾರ ಮಾಡುವಂಥದ್ದು, ಏನೇ ಸಮಸ್ಯೆ ಇದ್ರೂ ಈ ಪ್ರತ್ಯಂಗಿರಿ ಹೋಮಕ್ಕೆ ಭಾಗವಹಿಸಿದಾಗ ಅದು ಸಂಪೂರ್ಣವಾಗಿ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಹಿಂದಿನ ಕಾಲದಲ್ಲಿ ಏನಾದರೂ ನಮಗೆ ಹೊಟ್ಟೆ ನೋವು, ಜ್ವರ, ಮೈಕೈ ನೋವು ಈ ತರ ಸಮಸ್ಯೆ ಆದಾಗ ಹಿಂದಿನ ಕಾಲದಲ್ಲಿ ಹಿರಿಯರು ಏನ್ ಮಾಡ್ತಾ ಇದ್ರು ಅಂದ್ರೆ ಮೆಣಸಿನಕಾಯಿ, ಮೆಣಸು, ಸಾಸಿವೆ, ಉಪ್ಪು ಇವುಗಳನ್ನ ಇಳಿ ತೆಗೆದು ಹಾಕ್ತಾ ಇದ್ರು ಒಲೆಯಲ್ಲಿ. ಆ ಇಳಿ ತೆಗೆದು ಹಾಕಿದಾಗ ಒಂದು 10-20 ನಿಮಿಷಕ್ಕೆ ಆ ಏನಿದೆ ಹೊಟ್ಟೆ ನೋವೆಲ್ಲ ಕಡಿಮೆ ಆಗುವಂಥದ್ದು. ಅಷ್ಟು ಅದ್ಭುತವಾದ ಒಂದು ಶಕ್ತಿ ಇರ್ತದೆ. ಆ ಮೆಣಸಿನಕಾಯಿ ಅಂತಂದಾಗ ನಮ್ಮ ಜೀವನದಲ್ಲಿ ಬರುವಂತ ಕಾರದಂತ ಕೆಟ್ಟದ ದೃಷ್ಟಿಗಳನ್ನ ಪರಿಹಾರ, ಆ ಮೆಣಸಿನಕಾಯಿ ಹೆಂಗ್ ಸಿಡಿತದೋ ಅದೇ ತರ ಸಿಡಿದು ಹೋಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಕಾಳುಮೆಣಸು ಭೂತ ಪ್ರೇತಗಳ ಕಾಟ ಇದ್ರೆ ಪರಿಹಾರ ಆಗುತ್ತೆ. ಕಾಳುಮೆಣಸು ಆಂಜನೇಯನ ಸ್ವರೂಪ, ಹಾಗಾಗಿ ಏನೇ ಭೂತ ಪ್ರೇತಗಳಿದ್ರು ಸಹ ಪರಿಹಾರ ಆಗುವಂಥದ್ದು ವಿಶೇಷ. ಮತ್ತೆ ಕರಿ ಎಳ್ಳು ಭಗವಂತನ ಶನಿ ಮಹಾತ್ಮನು, ಆ ಶನಿ ಮಹಾತ್ಮನ ಅವರವರ ಕರ್ಮಗಳ ತಕ್ಕಂಗೆ ಫಲ ಕೊಡುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಆ ಕರಿ ಎಳ್ಳನ್ನು ಇಳಿ ತೆಗೆದು ಹೋದಾಗ ಸಾಡೆ ಸತ್ತು, ಅಷ್ಟಮಿ ಶನಿ ಈ ತರ ಸಮಸ್ಯೆಗಳಿದ್ದಾಗ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಬಿಳಿ ಸಾಸಿವೆ, ಬಿಳಿ ಸಾಸಿವೆ ಅಂತಂದ್ರೆ ಮಾಟ, ಮಂತ್ರ, ಯಂತ್ರ, ದೃಷ್ಟಿದೋಷ, ನರದೃಷ್ಟಿ ದೋಷ, ಮತ್ತೆ ನಾವು ಹೋಗುವ ಹಾದಿಯಲ್ಲಿ ಶತ್ರುಗಳ ಬಾಧೆ, ಮತ್ತೆ ನಮಗೆ ಮೈ ಕೈ ನೋವು, ನಿದ್ರೆ ಬರ್ತಾ ಇಲ್ಲ, ಈ ತರ ಸಮಸ್ಯೆ ಇದ್ದಾಗ ಇಳಿ ತೆಗೆದು ಹಾಕಿದಾಗ ಅದು ಹೆಂಗೆ ಸಿಡಿತದೋ ಅದೇ ತರ ಎಲ್ಲ ಕಷ್ಟಗಳ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಬೆಳ್ಳುಳ್ಳಿ, ಎಲ್ಲಾ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥದ್ದು ಬೆಳ್ಳುಳ್ಳಿ ಅದರಲ್ಲಿ ಇರ್ತದೆ. ಈ ದ್ರವ್ಯಗಳನ್ನೆಲ್ಲ ಕೊನೆಯಲ್ಲಿ ನಮಗೆ ಇಳಿ ತೆಗೆದು ಹಾಕಿದಾಗ ನಮ್ಮಲ್ಲಿ ದೇಹದಲ್ಲಿರುವಂತಹ ಕಷ್ಟಗಳೆಲ್ಲ ಮತ್ತೆ ದೇಹದಲ್ಲಿರುವಂತಹ ದುಷ್ಕಾಮಿಗಳೆಲ್ಲ ದೂರ ಆಗಿ ನಮಗೆ ಮುಂದಿನ ದಾರಿಯಲ್ಲಿ ಸುಲಭವಾಗುವ ಸಿಗುವಂಥದ್ದು ವಿಶೇಷವಾಗಿರುತ್ತೆ. ಆ ಪ್ರತ್ಯಂಗಿರಿ ದೇವಿ ಅನುಗ್ರಹನೇ ಹಂಗಿರ್ತದೆ. ಯಾಕಂತಂದ್ರೆ ಆ ದೇವಿ ಒಲಿದ್ರೆ ಅವಳ ಹತ್ರ ಕ್ರಮಬದ್ಧವಾಗಿ ಶ್ರದ್ಧೆ ಭಕ್ತಿಯಿಂದ ಮಾಡಿದಾಗ ಪ್ರಸಾದ, ಆ ಕ್ರಮ ತಪ್ಪಿದಾಗ ನಾಶನ. ಯಾವುದೇ ವಿಚಾರ ಆಗ್ತದೆ. ಪ್ರತ್ಯಂಗಿರಿ ಅಂತಂದ್ರೆ ಭಾರಿ ಉಗ್ರವಾದ ದೇವತೆ. ಯಾವತ್ತು ಕ್ರಮಬದ್ಧವಾಗಿ ನಾವು ಯಾವ ಕಾರ್ಯನ ಮಾಡ್ಕೊಂಡು ಹೋಗ್ತಲ್ಲ, ಆ ಹಿಂದೆನೆ ಫಲ ಕೊಡುವಂತವಳು, ಶೀಘ್ರ ಪರಿಹಾರ ಕೊಡುವಂತವಳು ಪ್ರತ್ಯಂಗಿರಿ ದೇವಿ. ಯಾಕಂತಂದ್ರೆ ಅವಳ ಆಚರಣೆ ಮಾಡಬೇಕಾದ್ರೆ, ಅವರ ಪೂಜೆ ಮಾಡಬೇಕಾದ್ರೆ ಅವಳ ಅನುಗ್ರಹ ಇದ್ರೆ ಮಾತ್ರ ನಾವು ಮಾಡಕ್ಕೆ ಅವಕಾಶ ಮಾಡ್ಕೊಡ್ತಾಳೆ. ಸುಮ್ಮನೆ ಮಾಡಿದ್ರು ಬಿಡಲ್ಲ ಅವಳು, ತುಳಿದಾಕ್ತಾಳೆ. ಪ್ರತ್ಯಂಗಿರಿ ದೇವಿನೇ ಹಂಗೆ. ಎಲ್ಲಾ ದೇವತೆಗಳಲ್ಲಿ ಕ್ಷಮೆ ಇದೆ, ಅವಳಲ್ಲಿ ಕ್ಷಮೆ ಇಲ್ಲ. ನಾವು ಆಚಾರ ಆ ದೇವಿಯ ಒಂದು ಅನುಗ್ರಹ ಮತ್ತೆ ಆ ದೇವಿಯ ಒಂದು ಸಂಕಲ್ಪ ಇದ್ರೆ ಮಾತ್ರ ಹೋಮ ಮಾಡಕ್ಕೆ ಅವಕಾಶ ಮಾಡ್ಕೊಡ್ತಾಳೆ. ಇಲ್ಲಾಂದ್ರೆ ನಮ್ಮನ್ನ ತುಳಿದು ತುಳಿದು ಭೂಮಿನಲ್ಲಿ.
ಹಾಕ್ಬಿಡ್ತಾಳೆ, ಬಡತನ ಶುರು ಮಾಡ್ತಾಳೆ, ದರಿದ್ರ ಉಂಟು ಮಾಡ್ತಾಳೆ. ಹಾಗಾಗಿ ಆ ತಾಯಿಯ ಅನುಗ್ರಹ ಇದ್ರೆ ಮಾತ್ರ ಆ ಕ್ಷೇತ್ರದಲ್ಲಿ ಆಗುವಂಥದ್ದು ವಿಶೇಷ. ಸುಮ್ಮನೆ ಯಾರೂ ಮಾಡೋಕ್ಕಾಗಲ್ಲ, ಪ್ರತ್ಯಂಗಿರಿ ದೇವಿ ಯಾರೂ ಮಾಡೋಕ್ಕಾಗಲ್ಲ. ಹಾಗಾಗಿ ಯಾವುದೇ ಒಂದು ಕ್ಷೇತ್ರದಲ್ಲಿ ಅಷ್ಟೇ ತನ್ನದಾದ ಒಂದು ಶಕ್ತಿಯನ್ನು ಪಡ್ಕೊಂಡಿರ್ತದೆ. ಆ ಶಕ್ತಿ ಆ ಭಕ್ತರಿಗೆ ಅನುಕೂಲ ಆಗುವಂಥದ್ದು ವಿಶೇಷ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಎಲ್ಲ ದೇವಾನ ಒಂದು ಗುಡಿ ಇದ್ರೂ ಸಹ, ಚಿಕ್ಕದಾಗಿ ಒಂದು ಗುಡಿ ಇದ್ರೂ ಸಹ ಅದಕ್ಕಾದಂಥ ಶಕ್ತಿ ಇರ್ತದೆ, ಅದಕ್ಕಾದಂಥ ಮಹಾತ್ಮೆ ಇರ್ತದೆ.